ನಮಸ್ಕಾರ ಸ್ನೇಹಿತರೆ, ನಮ್ಮ knowledge adda ಯೂಟ್ಯೂಬ್ ಚಾನಲ್ನ Sira talluk ದರ್ಶನ ಸರಣಿಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಾವು ಸಿರಾದಲ್ಲಿ ಜಾಮಿಯಾ ಮಸೀದಿ ನಿರ್ಮಿಸಿದ ಸುಬೇದಾರ ಖಾಸಿಂ ಖಾನ್ನಿಂದ ಹಿಡಿದು ದುರ್ಗಾ ಖುಲಿ ಖಾನ್ವರೆಗಿನ ಆಳ್ವಿಕೆಯನ್ನು ನೋಡಿದ್ವಿ. Sira 50,000 ಕುಟುಂಬಗಳು ವಾಸ ಮಾಡುವ ಹಾಗೆ ಅತ್ಯಂತ ವಿಶಾಲವಾಗಿ ಬೆಳೆದದ್ದು ಯಾರ ಕಾಲದಲ್ಲಿ? ಈ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ದುರ್ಗಾ ಕುಲಿ ಖಾನ್ ನಂತರ ಅಬೀದ್ ಖಾನ್ ಹಾಗೂ ಮಲಾಹವರ್ ಖಾನ್ ಅನ್ನೋರು ಸುಬೇದಾರರಾಗಿ ಇರ್ತಾರೆ. ಅವರ ನಂತರ ದುರ್ಗಾ ಕುಲಿ ಖಾನ್ ಮತ್ತೆ ಸುಬೇದಾರನಾಗಿ ಒಂದು ವರ್ಷ ಆಡಳಿತ ಮಾಡ್ತಾನೆ. ಇವನ ನಂತರ ಅಬ್ದುಲ್ ರಸೂಲ್ ಖಾನ್ ಸಹ ಒಂದು ವರ್ಷ ಸುಬೇದಾರನಾಗಿ ಕೆಲಸ ಮಾಡ್ತಾನೆ. Sira ನಿಜಾಮರ ವಶ ಆದ ಮೇಲೆ ಇತ್ತ ಈಗಾಗಲೇ 2 ವರ್ಷ ಸಿರಾದಲ್ಲಿ ಆಳ್ವಿಕೆ ಮಾಡಿದ್ದ ಆರ್ಕಾಟಿನ ಸಾದತ್ ಖಾನ್ ಮತ್ತೆ ಸಿರಾದ ಆಡಳಿತ ಪಡ್ಕೋಬೇಕು ಅಂತ ಹೊಂಚು ಹಾಕ್ತಾ ಇರ್ತಾನೆ. 1722ರಲ್ಲಿ ಮತ್ತೆ ಸಿರಾದ ಮೇಲೆ ದಾಳಿ ಮಾಡಿ ಗೆದ್ದು ತನ್ನ ಕಡೆಯ ತಾಹಿರ್ ಖಾನ್ ಅನ್ನುವ ವ್ಯಕ್ತಿನ ಸಿರಾದ ನವಾಬನಾಗಿ ಮಾಡ್ತಾನೆ. ಈತ ಆರ್ಕಾಟಿನ ಸಾದತ್ ಖಾನ್ ಸಾಯುವವರೆಗೂ ಸಹ ಅವನಿಗೆ ಸಂಪೂರ್ಣ ನಿಷ್ಠೆಯಿಂದ ಇರ್ತಾನೆ. ಆರ್ಕಾಟಿನವರಿಗೆ ತಮ್ಮ ವ್ಯಕ್ತಿ Sira ಪ್ರಾಂತ್ಯದಲ್ಲಿ ಇದ್ದಿದ್ದರಿಂದ Mysore ಇನ ಮೇಲೆ ದಾಳಿ ಮಾಡೋಕೆ ಈಸಿಯಾಗುತ್ತೆ. ಕಡಪ, ಕರ್ನೂಲು, ಸವಣೂರು, ಇಕ್ಕೇರಿ ಸುತ್ತಿಯ ನವಾಬರೊಂದಿಗೆ ಸೇರಿ ಸಿರಾದ ತಾಹಿರ್ ಖಾನ್ ಶ್ರೀರಂಗಪಟ್ಟಣದ ಮೇಲೆ ದಾಳಿ ಮಾಡಿ ಗೆದ್ದು ಒಪ್ಪಂದಕ್ಕೆ ಸಹಿ ಹಾಕಿಸ್ಕೊಳ್ತಾನೆ. ಮೊಘಲರ ಮೊದಲ ನವಾಬ ಖಾಸಿಂ ಖಾನ್ ನಂತರ ಈ ಪ್ರಾಂತ್ಯದಲ್ಲಿ ಒಂದು ರಾಜಕೀಯ ಸ್ಥಿರತೆ ಅನ್ನೋದು ಇರೋದಿಲ್ಲ. ಎಲ್ಲ ನವಾಬರು 1 ವರ್ಷ 2 ವರ್ಷ ಆಳಿ ಬದಲಾಗ್ತಾ ಇರ್ತಾರೆ. ಆ ರಾಜಕೀಯ ಸ್ಥಿರತೆ ಬಂದಿದ್ದು ಇವನ ಕಾಲದಲ್ಲೇ. ಈತ 18 ವರ್ಷ ಆಳ್ವಿಕೆ ಮಾಡಿ Sira ಆಳಿದ ನವಾಬರಲ್ಲೇ ಅತಿ ದೀರ್ಘಕಾಲ ಆಳಿದ ನವಾಬ ಅನ್ನಿಸ್ಕೊಳ್ತಾನೆ. 1740ರಲ್ಲಿ ಇವನ ಆಡಳಿತ ಅಂತ್ಯ ಆಗುತ್ತೆ. ಇವನ ನಂತರ ಬಂದ ನವಾಬನ ಕಾಲದಲ್ಲೇ Sira ವೈಭವವಾಗಿ ಮೆರೆದಿದ್ದು, ವಿಸ್ತಾರವಾಗಿ ಬೆಳೆದಿದ್ದು. Sira ತಾಲೂಕಿನ ಇತಿಹಾಸದಲ್ಲೇ Sira ಆರ್ಥಿಕವಾಗಿ, ರಾಜಕೀಯವಾಗಿ ಅತ್ಯಂತ ವೈಭವದಿಂದ ಮೆರೆದು ವಿಸ್ತಾರವಾಗಿ ಬೆಳೆದದ್ದು ಇವನ ಕಾಲದಲ್ಲೇ. ಎಷ್ಟು ಭವ್ಯವಾಗಿ ಅಂದರೆ ಇವನು ಕಟ್ಟಿಸಿದ ಅರಮನೆಗಳನ್ನು ಕಾಪಿ ಮಾಡಿ ಶ್ರೀರಂಗಪಟ್ಟಣದಲ್ಲಿ ಹಾಗೂ ಬೆಂಗಳೂರಿನಲ್ಲಿ Tippu sultan ಕಟ್ಟಿಸಿಕೊಳ್ತಾನೆ. ಇವನು ಸಿರಾದಲ್ಲಿ ಕಟ್ಟಿಸಿದ ಖಾನ್ ಬಾಗ್ಗಳನ್ನು ಮಾದರಿಯಾಗಿ ಇಟ್ಟುಕೊಂಡು Haidarali ಬೆಂಗಳೂರಿನಲ್ಲಿ ಕಟ್ಟಿಸಿ ಅದಕ್ಕೆ ಲಾಲ್ ಬಾಗ್ ಅಂತ ಹೆಸರು ಇಡ್ತಾನೆ. ಬೆಂಗಳೂರಿಗೂ ಮಾದರಿಯಾಗುವಂತೆ Sira ಇವನ ಕಾಲದಲ್ಲಿ ಬೆಳೆಯುತ್ತೆ. ದಿಲಾವರ್ ಖಾನನ ಆಡಳಿತದ ಸಮಯದಲ್ಲಿ ಮೊಘಲರ ದಂಡನಾಯಕ ಸಲಾಬತ್ ಜಂಗ್ Mysore ಪ್ರಾಂತ್ಯಗಳಿಂದ ಕಪ್ಪ ಕಾಣಿಕೆ ಸಂಗ್ರಹಿಸಿಕೊಂಡು ಹೋಗಲು ಬರುತ್ತಾನೆ. Sira ಸಮೀಪದ ಹಾಗಲವಾಡಿಯ ಪಾಳೆಗಾರ ಮುದ್ದೀರಪ್ಪ ನಾಯಕ ಸಲಾಬತ್ ಜಂಗ್ನೊಡನೆ ಮಿತ್ರತ್ವ ಸಾಧಿಸಲು ಯೋಚಿಸಿ ಅದಕ್ಕಾಗಿ ತನ್ನ ರಾಯಭಾರಿಗಳನ್ನು ಸಲಾಬತ್ ಜಂಗ್ನೊಡನೆ ಮಾತುಕತೆಗೆ ಕಳಿಸ್ತಾನೆ. ಸಲಾಬತ್ ಜಂಗ್ ಮಾತುಕತೆಗೆ ಒಪ್ಪಿ ಹಾಗಲವಾಡಿಗೆ ಬರ್ತಾನೆ. ಮುದ್ದೀರಪ್ಪ ನಾಯಕ ರಾಜ ಮರ್ಯಾದೆಯಿಂದ ಸಲಾಬತ್ ಜಂಗ್ನನ್ನು ಬರಮಾಡಿಕೊಳ್ತಾನೆ. ಆದರೆ ಸಲಾಬತ್ ಜಂಗ್ ಮುದ್ದೀರಪ್ಪನ ಮೇಲೆ ಇದ್ದಕ್ಕಿದ್ದಂತೆ ಆಕ್ರಮಣ ಮಾಡ್ತಾನೆ. ಹೀಗೆ ಇರಲಾರದೆ ಇರುವೆ ಬಿಟ್ಟುಕೊಂಡಂತೆ ಮುದ್ದೀರಪ್ಪನ ಪರಿಸ್ಥಿತಿ ಆಗಿತ್ತು. ಹೇಗೋ ಅಲ್ಲಿಂದ ತಪ್ಪಿಸಿಕೊಂಡು ಪಲಾಯನ ಮಾಡಿ ಪ್ರಾಣ ಉಳಿಸ್ಕೋತಾನೆ. ಸಲಾಬತ್ ಜಂಗ್ ಅರಮನೆ ಮತ್ತು ಕೋಟೆಯನ್ನು ಲೂಟಿ ಮಾಡಿ Sira ನವಾಬನಾದ ದಿಲಾವರ್ ಖಾನ್ ಕೈಗೆ ಒಪ್ಪಿಸ್ತಾನೆ. ಇತ್ತ ಓಡಿ ಪ್ರಾಣ ಉಳಿಸಿಕೊಂಡಿದ್ದ ಮುದ್ದೀರಪ್ಪ ನಾಯಕ ಸುಮ್ಮನೆ ಕೂರಲ್ಲ. ಮೂಗನಾಯಕನ ಕೋಟೆಗೆ ಹೋಗಿ ತನ್ನ ಹಳೆಯ ಸೇನೆಯನ್ನು ಕರ್ಕೊಂಡು ಸಿರಾದ ದಿಲಾವರ್ ಖಾನ್ ಮೇಲೆ ಆಕ್ರಮಣ ಮಾಡ್ತಾನೆ. ಯುದ್ಧದಲ್ಲಿ ಮುದ್ದೀರಪ್ಪನ ಕೈಯೇ ಮೇಲಾಗುತ್ತೆ. ಸೋಲು ಒಪ್ಕೊಂಡ ದಿಲಾವರ್ ಖಾನ್ ಹಾಗಲವಾಡಿಯನ್ನು ವಾಪಸ್ ಮುದ್ದೀರಪ್ಪನಿಗೆ ಬಿಟ್ಟುಕೊಟ್ಟು ಅದರ ಜೊತೆಗೆ ತನಗೆ ಸೇರಿದ್ದ 12 ಹಳ್ಳಿಗಳನ್ನು ಸಹ ದಾನವಾಗಿ ನೀಡ್ತಾನೆ. ಜೊತೆಗೆ ರಾಜ ಜಂಗ್ ಬಹದ್ದೂರ್ ಅನ್ನುವ ಬಿರುದನ್ನು ಸಹ ಕೊಡ್ತಾನೆ. ಇವನ ಕಾಲದಲ್ಲಿ ಸಿರಾದಲ್ಲಿ ಸುಮಾರು 50,000 ಮನೆಗಳು ಇದ್ದವು. ಭವ್ಯವಾದ ಅರಮನೆಯನ್ನು ಸಹ ಈತ ಸಿರಾನಗರಲ್ಲಿ ಕಟ್ಟಿಸಿಕೊಂಡಿದ್ದ. ಇವನು ಕಟ್ಟಿದ್ದ ಅರಮನೆಯ ಸೌಂದರ್ಯಕ್ಕೆ ಪ್ರಭಾವಿತರಾಗಿ ಮುಂದೆ ಆಳ್ವಿಕೆಗೆ ಬಂದ Haidarali ಹಾಗೂ Tippu sultan ಅದೇ ಮಾದರಿಯ ಅರಮನೆಗಳನ್ನು ಶ್ರೀರಂಗಪಟ್ಟಣ ಹಾಗೂ ಬೆಂಗಳೂರಿನಲ್ಲಿ ಕಟ್ಟಿಸಿಕೊಳ್ತಾರೆ. ಈಗಲೂ ಬೆಂಗಳೂರು ಹಾಗೂ ಶ್ರೀರಂಗಪಟ್ಟಣದಲ್ಲಿ ಅವರ ಅರಮನೆಗಳನ್ನು ನೋಡಬಹುದು. ಆದರೆ ಅದರ ಮೂಲವಾದ ಸಿರಾದ ಅರಮನೆ ನಾಶವಾಗಿ ಹೋಗಿದೆ. ಅದು ಎಲ್ಲಿತ್ತು ಅನ್ನೋದು ಸಹ ಗುರುತು ಹಿಡಿಯಲಾರದ ಮಟ್ಟಿಗೆ ಅದು ನಾಶ ಹೊಂದಿದೆ. ಜೊತೆಗೆ ಇವನು ಸಿರಾದಲ್ಲಿ ಮೊಘಲರ ಶೈಲಿಯ ಸುಂದರ ಖಾನ್ಬಾಗ್ ಉದ್ಯಾನವನಗಳನ್ನು ನಿರ್ಮಿಸ್ತಾನೆ. 1756ರಲ್ಲಿ ಮರಾಠರ ಪೇಶ್ವೆ ಬಾಲಾಜಿ ಬಾಜಿರಾವ್ Mysore ಪ್ರದೇಶಗಳ ಮೇಲೆ ಮಾಡಿದ ಯುದ್ಧದಲ್ಲಿ ದಿಲಾವರ್ ಖಾನ್ ಸೋತ ಮೇಲೆ Sira ಮರಾಠರ ವಶಕ್ಕೆ ಹೋಗುತ್ತೆ. ದಿಲಾವರ್ ಖಾನ್ನಿಂದ ಸಿರಾವನ್ನು ವಶಪಡಿಸಿಕೊಂಡ ಮರಾಠರು 1761ರವರೆಗೂ ಆಳ್ತಾರೆ. ಈ ಹಿಂದೆ ಸಿರಾದ ಸುಬೇದಾರನ ಕೈಕೆಳಗೆ ಕೋಲಾರದಲ್ಲಿ ಅಧಿಕಾರಿಯಾಗಿದ್ದ ಫತೇ ಮೊಹಮ್ಮದನ ಮಗ ಮರಾಠರಿಂದ ಸಿರಾವನ್ನು ವಶಪಡಿಸಿಕೊಳ್ತಾನೆ. ಆ ಫತೇ ಮೊಹಮ್ಮದನ ಮಗನೇ Haidarali. 1761ರಲ್ಲಿ Haidarali ಹೊಸಕೋಟೆಯಲ್ಲಿ ಸಲಾಬತ್ ಜಂಗ್ನೊಡನೆ ಒಪ್ಪಂದ ಮಾಡಿಕೊಂಡು Sira ಮೇಲೆ ದಾಳಿ ಮಾಡಿ ಮರಾಠರನ್ನು ಇಲ್ಲಿಂದ ಓಡಿಸಿ ತಾನೇ ಸಿರಾದ ನವಾಬ ಎಂದು ಘೋಷಿಸಿಕೊಳ್ತಾನೆ. ಇದಾದ ಮೇಲೆ ಸಿರಾದ ಸುತ್ತಮುತ್ತಲ ಪ್ರಾಂತ್ಯಗಳಾದ ಹೊಸಕೋಟೆ, Chitradurga, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಪೆನಗುಂಡ, ಮಡಕಶಿರ, ನಂದಿದುರ್ಗ, ಹರಪ್ಪನಹಳ್ಳಿಗಳನ್ನು ಗೆದ್ದು ತನ್ನ ಪ್ರಾಂತ್ಯಕ್ಕೆ ಸೇರಿಸಿಕೊಳ್ತಾನೆ. ನಂತರ ಸಿರಾದಲ್ಲಿ ಇದ್ದ ಮೊಘಲರ ಖಾನ್ಬಾಗ್ಗಳಿಂದ ಪ್ರೇರೇಪಣೆ ಹೊಂದಿ ಬೆಂಗಳೂರಿನಲ್ಲಿ ಅಂತಹದೇ ಮಾದರಿಯ ಲಾಲ್ಬಾಗ್ ಅನ್ನು ಕಟ್ಟುತ್ತಾನೆ. ನಂತರ ಸಿರಾದಲ್ಲಿ ಇದ್ದ Kasturi ರಂಗಪ್ಪ ನಾಯಕನ ಕೋಟೆಯನ್ನೇ ಹೋಲುವ ಕೋಟೆಯನ್ನು ಬೆಂಗಳೂರಿನಲ್ಲಿ ಕಟ್ತಾನೆ. ಬೆಂಗಳೂರಿನ ಈ ಕೋಟೆಯು ತಳದಿಂದ ಬುರುಜಿನವರೆಗೂ ಸಿರಾದ ಕೋಟೆಯನ್ನೇ ಹೋಲುತ್ತೆ. ಇದೆಲ್ಲ ಘಟನೆಗಳಿಂದ ಬೆಂಗಳೂರಿನ ಬೆಳವಣಿಗೆಯಲ್ಲಿ Sira ಎಷ್ಟು ಪ್ರಮುಖ ಪಾತ್ರ ವಹಿಸಿದೆ ಎಂದು ಅರ್ಥ ಮಾಡಿಕೊಳ್ಳಬಹುದು. Haidarali ಯು ಆಳುತ್ತಿದ್ದ ಸಂದರ್ಭದಲ್ಲಿ ಮರಾಠರ ಪೇಶ್ವೆ ಮಾಧವರಾವ್ 1766ರಲ್ಲಿ Sira ಹಾಗೂ ಮಧುಗಿರಿಯ ಮೇಲೆ ದಾಳಿ ಮಾಡಿ ತನ್ನ ವಶಕ್ಕೆ ಪಡ್ಕೋತಾನೆ. ನಂತರ Sira 1774ರವರೆಗೂ ಸಹ ಮರಾಠ ಸಾಮ್ರಾಜ್ಯದ ವಶದಲ್ಲೇ ಇರುತ್ತೆ. ಮರಾಠರ ನಂತರ ಸಿರಾದಲ್ಲಿ ಯಾರು ಆಳ್ವಿಕೆ ಮಾಡ್ತಾರೆ? ಇದು ಬ್ರಿಟಿಷರ ವಶವಾಗಿದ್ದು ಹೇಗೆ?
ಸಿರಾದಲ್ಲಿ ಇದ್ದ 50,000 ಕುಟುಂಬಗಳು ಏನಾದ್ವು? ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ.